ಇನ್ನು ಆ ಕಥೆನ ಓದ್ತಾರ ಸಹ, ಇನ್ನು ಯಾವ್ದು ಬಂದಿಲ್ಲ ಒಂದ್ ಬಸ್.
ಹೌದಾ?
ಬರೀ ಟ್ರಾಫಿಕ್ ರೂಲ್ಸ್ ಹಂಗ ಹಿಂಗ ಕಥ ಓದು ಬರೀ ಅದೇನೆ, ಅಲ್ಗೋಗೋರ್ ಅಲ್ಗೋಗಿ, ಇಲ್ಗೋಗೋರ್ ಇಲ್ಗೋಗಿ.
ಹಾ ಹಾ
ವಾಹನ ದಟ್ಟಣೆ ಎಲ್ಲಿ ಗಂಟೆ ಕಂಟ್ರೋಲ್? ಈಗ ಎಷ್ಟ್ ಜನ ರೋಡ್ ಅಲ್ಲಿ ಬಸ್ ಅಡ್ಜಸ್ಟ್ ಮಾಡ್ಕೊಂಡು ಒಳಗ್ ತರು ಕಾಯ್ತಲ್ವಲ್ಲ ಇವರು.
ಹಾ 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 ಇಲ್ಲಿ ನೋಡಿ ಅದು.
ಇನ್ನೆಂತ ಟ್ರಾಫಿಕ್ ಕಂಟ್ರೋಲ್ ಮಾಡೋದು ಇವರು? ಆರ್ ಗಂಟೆಗ ಆರ್ ಗಂಟೆಗ ಮುಗೀತು ಜಂಬೂ ಸವಾರಿದು, ಆರ್ ಗಂಟೆ ಮುಗೀತು.
ಹಾ ಹಾ ಹೌದು.
ಹ್ಮ್ ಇಂಥದ್ರಲ್ಲಿ ಇವರು ಇನ್ನೂ ಒಂದ್ ಗಂಟೆ ಆದ್ರೂ ಜನದಟ್ಟಣೆ ಜನದಟ್ಟಣೆ ಅಂತ ಕಥಾ ಓದ್ಕೊ ಕೂತವ್ರಲ್ಲ.
ಲಾಸ್ಟ್ ಬಸ್ ಮಳವಳ್ಳಿ ಕಡೆಗೆ ಹತ್ತು ಗಂಟೆ ಲಾಸ್ಟ್.
ಈ ವಿಶೇ ವಿಶೇಷ ಬಸ್ಗಳು ಅವಲ್ಲ ಸ, ಅವನ ತುಂಬಿ ತುಂಬಿ ಬಿಡ್ರಿ ಹೋಯ್ತವ.
ಹಾ ಹೌದು.
ಹಾ ಈಗ ವಿಶೇಷ ವಿಶೇಷ ಅಲ್ಲ, ಹೋಯ್ತದೆ ಹೆಂಗೋ ಜಾಗ ಮಾಡ್ಕೊ ಹೋಯ್ತಾರ ಅವರು, ತುಂಬ್ಕೊ ಹೋಗ್ಬೇಕು ಇತ್ತಿಂದ.
ಹಾ ಹಾ ಇವ್ರು ಡೀಸೆಲ್ ಕಂಟ್ರೋಲ್ ಮಾಡ್ಬೇಕಲ್ಲ. ಅಲ್ಲ, ರೂಟ್ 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 ಫ್ರೀ ಇದೆಯಲ್ಲ, ಅವ್ರ ರೂಟೇ ಬೇರೆ ಇದೆಯಲ್ಲ, ಮಳವಳ್ಳಿ ರೂಟೇ ಬೇರೆ ಇದೆಯಲ್ಲ.
ಅದನ್ನ ಸ ಈಗ ಹತ್ತಿಸ್ಕೊ ಹೋದ್ರೆ ಎರಡೆರಡು ಬಸ್ ಅಲ್ಲ ಎಷ್ಟ ಕಾಯ್ತಾ ಹೋಯ್ತಾರ.
ಹೌದು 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 ಹೌದು
ಏನ್ ರೋಡ್ ತುಂಬಾ ಹೋಯ್ತಾ ಇದ್ರ ಜನ, ಒಂದ್ ಗಂಟೆ ಆಯ್ತಲ್ಲ ಸ.
ಹೌದು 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 ಹೌದು
ಸ್ಟಾರ್ಟಿಂಗ್ ಅಲ್ಲೇ ಪ್ರಾಬ್ಲಮ್ ಇರುತ್ತೆ, ಒಪ್ಕೋತೀನಿ.
ಹೌದು.
ಒಂದ್ ಗಂಟೆ ಒಂದು ಕಾಲ್ ಗಂಟೆ ಆದ್ಮೇಲೆ ಇನ್ನೂ ರೋಡಲ್ಲೇ ತುಂಬಿತಾರೆ ಜನ.
ಇಲ್ಲ ಇಲ್ಲ, ಆಮೇಲೆ ರೂಟ್ಗಳು ಬೇರೆ ಇದೆ. ಈಗ ಎಚ್ ಡಿ ಕೋಟೆಗೆ ಹೋಗೋ ರೂಟೇ ಬೇರೆ ಇದೆ. ಎಚ್ ಡಿ ಕೋಟೆಗೆ ಹೋಗೋರೆಲ್ಲ ಏನ್ ಮಾಡ್ತಾರೆ, ಈ ಕಡೆ ನಂಜನಗೂಡ್ಗೆ ಹೋಗೋರೆಲ್ಲ ಬೇರೆ ಕಡೆ ಹೋಗ್ತಾರೆ.
ಎಲ್ಲ ಹೋಗಿರ್ಲಿ ಸಾ, ವಿಶೇಷ ಬಸ್ಗಳು ನಿಂತವಲ್ಲ ಸಾ, ಬಿಡ್ರಿ ಎರಡೆರಡು ಬಸ್ಸ ಹೋಗ್ಲಿ.
ಹೌದೌದು. ನೋಡಿ ಈಗ ನೀವು ಮಾತಾ ನೀವು ಮಾತಾಡಿದ ಅಷ್ಟು ಆಡಿಯೋ ಮಾಡಿ ಸುದ್ದಿ ಹಾಕಿ ನೋಡಿ.
ಅದೇ ಸಾ, ಈಗ ಎರಡೆರಡು ಬಸ್ ಬಿಡಿ ಹೋಯ್ತಾ ಇರ್ಲಿ ಇತ್ತಿಂದ, ಅತ್ತಿಂದ ಬರೋ ಹೆಂಗಾರ ಆಗಿರ್ಲಿ, ಎರಡೆರಡು ಬಸ್ ಬಿಡಿ ಒಂದೊಂದ್ ರೂಟ್ಗೆ.
ಓಕೆ. ಹೌದು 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 ಕಳಿಸ್ತೀನಿ ಈಗ ನಿಮ್ K S R T C depot ಮ್ಯಾನೇಜರ್ಗೆ ಮತ್ತೆ ಅವ್ರಿಗೆಲ್ಲ ಕಳಿಸ್ತೀನಿ ನೋಡಿ.
ಮಳವಳ್ಳಿ ರೂಟ್ ಎರಡ್ ಬಿಡಿ ಸಾಕು.
ಈಗ ಡಿ ಸಿ ಅವ್ರಿಗೆ ಕಳಿಸ್ತೀನಿ.
ಕಲ್ಸಿ ಈಗ ಸುಮ್ನೆ ಯಾಕೆ ನಿಂತಿದ್ದೇವೆ ಬುಡಿ, ಹೋಯ್ತಾರೆ ಹೆಂಗೋ ನಿಧಾನಕ್ಕ.
ಹೌದು
ಒಳಗ್ ಕೂತ್ಕೊಂಡಾರು ನೆಮ್ಮದಿಯಾಗ ಓ ಬಸ್ ಹೋಯ್ತಾ ಅದೇನೆ ಅಂದ್ಬಿಟ್ಟು ನೆಮ್ಮದಿ ಬಸ್ ಎಲ್ಲಾರು ಕೂತ್ಕೊತೀವಿ ಒಂದ್ಗಳಗ.
ಹೌದು ಹೌದು
ನಾವು ವಿಶೇಷ ಬಸ್ ಅಂತ ಯಾಕೆ ಮಾಡಿದಿರಿ, ಯಾಕೆ ನಿಲ್ಸಿದಿರಿ ಇಲ್ಲಿ? ತಕೊಂಡ್ ಡಿಪೋಲ್ ಇಟ್ಕೋ, ತಕೊಂಡ್ ಡಿಪೋಲ್ ಇಟ್ಕೋಬೇಕು ಇವ್ರು.
ಖಂಡಿತ ಖಂಡಿತ. ಅವ್ರ ಏನಂತಾರೆ, ಅವ್ರು ಟಿ ಸಿ ಅಲ್ಲಿರೋ ಟಿ ಸಿ ಏನಂತಾರೆ?
ಏನಿಲ್ಲ, ಏನು ತಲೆ ಕೆಡ್ಸ್ಕೊತಲ್ಲ. ಒಂದ್ ಬಸ್ಸು ಸಹ ರನ್ ಮಾಡಿಲ್ಲ ಸರ್, ಒಬ್ರು ಸಹ ಬಸ್ ಹತ್ತಿಲ್ಲ ಸರ್, ಎಲ್ಲ ಫುಟ್ಪಾತ್.
ಹಾ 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 ಎಷ್ಟ್ ಜನ ಇದಾರೆ ಅಲ್ಲಿ
ಏನ
ಮಳವಳ್ಳಿ ಕಡೆಗೆ?
ಏ ಒಸಿ ಜನ ಎಲ್ಲ ಸಹ ಸಿಕ್ಕಾಬಟ್ಟೆ ಅದ ಜನ, ಬಸ್ ನಿಂತರ್ ಸಾಕು.
ಹಾ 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 ಓಕೆ.
ಕಂಡಕ್ಟರ್ ಡ್ರೈವರ್ಗಳೆಲ್ಲ ಅಲ್ಲಿ ಅವ್ರೆ, ಅವ್ರ ಹುಕ್ಕುಂ ಬಂದಿಲ್ಲ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಹಾ ಎತ್ತಿ ಗಾಡಿ ಅಂತ.
ಹಂಗೆ ರೀ ಒಂದ್ ನಿಮಿಷ K S R T C Mysuru D C ಅವ್ರಿಗೆ ಒಂದು ಫೋನ್ ಹಾಕತ್ತೀನಿ, ಕಾನ್ಫರೆನ್ಸ್ ಹಾಕತ್ತೀನಿ. ಹಂಗೆ ಹಾಗೆ ಹಾಗೆ.
ಹಾಕಿ ಸಾ ಹಾಕಿ ಸಾ. ಅಲ್ಲಪ್ಪ, ಇವ್ರಿಗೆ ಹುಕ್ಕುಂ ಕೊಟ್ಟಿ ಬಿಟ್ರೆ ಏನು ಇಲ್ಲ, ಒಂದು ಕಾಲ್ ಗಂಟೆ ಆಗಲ್ಲ.
ಓಕೆ ಓಕೆ ಹಂಗೆ ರೀ, ಒಂದ್ ನಿಮಿಷ
ಏನ ಟ್ರಾಫಿಕ್ ಇರೋದು ಇವರು? ಒಂದು ಕಾಲ್ ಗಂಟೆ ಅಂದ್ರೆ ಏನ್ ರೋಡಲ್ಲಿ ನಿಂತಿದ್ದಾರೆ ಜನ?
ಒಂದ್ ನಿಮಿಷ ಒಂದ್ ನಿಮಿಷ ಹಾಗೆ ರೀ.
ಒಂದು ಕಾಲ್ ಗಂಟೆ ಆಯ್ತು ಇಲ್ಲಿ ಬಂದು ನಾವು.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಉತ್ತರಿಸುತ್ತಿಲ್ಲ. ದಯವಿಟ್ಟು ನಂತರ ಪ್ರಯತ್ನಿಸಿ.
आप जिस व्यक्ति को कॉल कर रहे हैं वह उत्तर नहीं दे रहे हैं। कृपया कुछ समय पश्चात प्रयास करें। The person you are calling is not answering. Please try later.
ಚಿಕ್ಕಣ್ಣವ್ರೆ, D C ಅವ್ರ ಫೋನ್ ಎತ್ತಾ ಇಲ್ಲ ಮೈಸೂರು.